ಕರ್ನಾಟಕ ಅಂತ ಒಂದು ಪದವನ್ನ ಸಹ ಇವತ್ತು ಸಂಸತ್ ನಲ್ಲಿ ಕೇಂದ್ರ ಕೇಂದ್ರ ಸರ್ಕಾರದವರು ಬಜೆಟ್ ನಲ್ಲಿ ಹೇಳಿಲ್ಲ ಅಂತ ಹೇಳಿದ್ರೆ ಇಲ್ಲದೆ ಒಂದು ವನವಾಸ ಮಾಡಿದ್ರು ಕರ್ನಾಟಕ ರಾಜ್ಯದವ್ರು ಈಗ ಮಳೆ ಜಾಸ್ತಿಯಾಗಿ ನೆರೆ ನೆರೆ ಬಂದ್ ಕೂತಿದೆ ನಮ್ಮ ನನ್ನ ಕ್ಷೇತ್ರದಲ್ಲೇ ಎನ್ ಎಚ್ ಸೆವೆಂಟಿ ಫೈವ್ ರಸ್ತೆ ರಸ್ತೆನೆ ಕೊಚ್ಕೊಂಡು ಹೋಗಿದೆ ಲ್ಯಾಂಡ್ ಸ್ಲೈಡ್ಸ್ ಆಗಿದೆ ಅದನ್ನ ಸಹ ಕೇಂದ್ರ ಸರ್ಕಾರ ಸಚಿವರು ಅಪೋಸಿಷನ್ ಪಾರ್ಟಿ ಲೀಡರ್ ಮೊನ್ನೆ ಬಂದಿ ನಮ್ಮ ಲೋಕಸಭೆ ಕ್ಷೇತ್ರದಲ್ಲೂ ನೋಡಿದ್ರು ಏನ್ ಮಾಡಿದ್ರು ಏನ್ ಪರಿಹಾರ ಕೊಡ್ಸಿದ್ರು ಇವರು ಕೆ ಡಿ ಎಸ್ ಅವರು ಮೈತ್ರಿ ಕೂಡ ಮಾಡ್ಕೊಂಡಿದ್ದಾರೆ ಏನ್ ಮಾಡಿದ್ರು ಇವತ್ತು ಅವರು ಸಚಿವ ಸಚಿವರು ತಗೋಳಿಕಷ್ಟೇ ಅವ್ರು ಸಫಲರಾದ್ರು ಅವರು ಯಶಸ್ವಿ ಆಗಿದ್ಬಿಟ್ರೆ ರಾಜ್ಯಕ್ಕೆ ಏನ್ ತಂದು ಕೊಟ್ಟರು ಹೇಳಲಿಕ್ಕೆ ಇವತ್ತು ನಮ್ಮ ಕೇಂದ್ರ ಸರ್ಕಾರ ಇವತ್ತು ಬಯಸಿಲ್ಲ ಯಾಕಂತ ಹೇಳಿದ್ರೆ ಈ ಬಜೆಟ್ ನಮ್ಮ ಮೇಲ್ನೋಟಕ್ಕೆ ನೋಡಿದ್ರೆ ಇದು ಆಂಧ್ರ ಮತ್ತೆ ಬಿಹಾರ್ ಬಜೆಟ್ ಆಗ್ತದೆ ಯಾಕಂತ ಹೇಳಿದ್ರೆ ಆಂಧ್ರದಕ್ಕೆ ಸುಮಾರು ಹದಿನೈದು ಸಾವಿರ ಕೋಟಿಯನ್ನ ಕೊಟ್ಟಿದ್ದಾರೆ ಆಂಧ್ರ ಕ್ಯಾಪಿಟಲ್ ಸಿಟಿಗೋಸ್ಕರ ಇನ್ನ ಬಿಹಾರಿಗೆ ಇಪ್ಪತ್ತ ಆರು ಸಾವಿರ ಕೋಟಿ ತನಕ ಬಿಹಾರ ಕೊಟ್ಟಿದ್ದಾರೆ ಆದರೆ ನಮ್ಮ ಕರ್ನಾಟಕಕ್ಕೆ ನೆರೆ ಪರಿಹಾರಕ್ಕಾಗಿರ್ಬೋದು ಇಲ್ಲ ಅತಿವೃಷ್ಟಿ ಅನಾವೃಷ್ಟಿ ಪರಿಹಾರಕ್ಕಾಗಿರ್ಬೋದು ಒಂದೇ ರೂಪಾಯಿ ಸಹ ಕೊಡದೇ ಇರುವಂತಹ ಕೆಲಸವನ್ನು ಇವತ್ತು ಮಾಡಿದ್ದಾರೆ ನಮ್ಮ ರಾಜ್ಯದಲ್ಲಿ ಹದಿನೇಳು ಪ್ಲಸ್ ಎರಡು ಜನ ಏನು ಆ ಲೋಕಸಭೆಗೆ ಎನ್ ಡಿ ಎ ಕೂಟದಲ್ಲಿದ್ದಾರೆ ಖಂಡಿತವಾಗಿಯೂ ಅವರು ಏನು ಕೆಲಸ ಮಾಡಿದ್ದಾರೆ ಅಂತ ನಾನು ಮಾಧ್ಯಮ ಮುಖಾಂತರ ಕೇಳ್ಬೇಕಾಗ್ತದೆ ಯಾಕಂತ ಹೇಳಿದ್ರೆ ಒಂಬತ್ತೊಂಬತ್ತು ಜನ ಸಂಸದರು ಇಟ್ಕೊಂಡು ಐದು ಜನ ವಿತ್ತ ಸಚಿವರು ನಮ್ಮ ರಾಜ್ಯದಿಂದ ಆಯ್ಕೆಯಾಗಿ ಲೋಕ ರಾಜ್ಯಸಭೆಗೆ ಹೋಗಿದ್ದಾರೆ ಅವರು ಸಹ ನಮ್ಮ ರಾಜ್ಯದವರ ಹತ್ರ ಐದು ಜನ ಕೇಂದ್ರ ಸಚಿವರು ಏನು ಮಾಡಿದ್ದಾರೆ ಅನ್ನೋದು ನಾನು ಇವತ್ತು ಮಾಧ್ಯಮ ಮುಖಾಂತರ ಕೇಳಬೇಕು ಯಾಕಂತ ಹೇಳಿದ್ರೆ ಜನರ ಬೆಟ್ಟದಷ್ಟು ನಿರೀಕ್ಷೆ ನಮ್ಮ ಕರ್ನಾಟಕ ರಾಜ್ಯದ ಜನತೆಗಿತ್ತು ಖಂಡಿತವಾಗಿಯೂ ಕನಿಷ್ಠ ಪಕ್ಷ ಒಂದೇ ಒಂದು ಯೋಜನೆ ಗುರುತರ ಯೋಜನೆಯನ್ನ ಈ ಬಾರಿ ಕೇಂದ್ರ ಸರ್ಕಾರದವರು ಕರ್ನಾಟಕ ರಾಜ್ಯಕ್ಕೆ ಕೊಟ್ಟಿಲ್ಲ ಜೊತೆಗೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಸಂಸದರ ಸಭೆಯನ್ನು ಏನು ದೆಹಲಿಯಲ್ಲಿ ಒಂದು ಲೀಲಾ ಪ್ಯಾಲೇಸ್ನಲ್ಲಿ ಕರೆದೇ ಅವತ್ತು ನಾವೆಲ್ಲ ಮನವಿ ಮಾಡಿದ್ರು ಪಕ್ಷಾತೀತವಾಗಿ ಮುಂಜೆ ಚುನಾವಣೆ ಮುಗಿದಿದೆ ನಾವು ಪಕ್ಷಾತೀತವಾಗಿ ಹೋಗೋಣ ಅಂತ ರಾಜ್ಯದಲ್ಲಿ ಎಷ್ಟು ಬಾಕಿ ಇರುವಂತಹ ಯೋಜನೆಗಳ ಬಗ್ಗೆ ಸವಿರವಾಗಿ ವಿತ್ತ ಸಚಿವರಿಗೆ ವಿವರಿಸಿದ್ರು ಅದನ್ನು ಸಹ ಮನದಂಡೆ ಅವತ್ತು ಅಷ್ಟು ಮನದಂಡರು ಸಹ ಇವತ್ತು ಸಂಪೂರ್ಣವಾಗಿ ರಾಜ್ಯ ಸರ್ಕಾರ ನಮ್ಮ ಕರ್ನಾಟಕ ರಾಜ್ಯನ ಗುಚ್ಚುವಂಥ ಕೆಲಸವನ್ನು ವಿಫಲ ಮಾಡಿದೆ ನಮ್ಮ ಕೇಂದ್ರ ಸರ್ಕಾರ ನೀರಸ ಬಜೆಟ್ ಏನಂತ ಹೇಳಿದ್ರೆ ನಾವು ಯಾರು ಎಕ್ಸ್ಪೆಕ್ಟ್ ಮಾಡಿಲ್ಲದೆ ಇರುವಂಥ ಒಂದು ಬಜೆಟನ್ನು ಇವತ್ತು ಮಂಡಿಸಿದ್ದಾರೆ ನಾವೆಲ್ಲ ಇದಕ್ಕೆ ರಾಜ್ಯ ಜನತೆ ಇದಕ್ಕೆ ಖಂಡಿತವಾಗಿಯೂ ಸೂಕ್ಷ್ಮವಾಗಿ ಯೋಚನೆ ಮಾಡಿ ಮುಂದೊಂದಿ ತಕ್ಕ ಪಾಠವನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸ್ಬೇಕಾಗ್ತದೆ ಯಾಕಂತ ಹೇಳಿದ್ರೆ ಇವತ್ತು ಮೈತ್ರಿಕೂಟ ಮೈತ್ರಿಕೂಟ ಅಂತ ಹೇಳ್ಕೊಂಡು ಇದೇ ಮೈತ್ರಿಕೂಟ ಏನು ಆಂಧ್ರ ಇತ್ತು ಆಂಧ್ರ ಸರ್ಕಾರಕ್ಕೆ ಬ ಅನುದಾನವನ್ನು ಕೊಟ್ಟಿದ್ದಾರೆ ಬಿಹಾರ ರಾಜ್ಯದಲ್ಲಿ ಮೈತ್ರಿ ಕೂಟಕ್ಕೆ ಅನುದಾನವನ್ನು ಕೊಟ್ಟಿದ್ದಾರೆ ಅದು ನಮ್ಮ ಮೈತ್ರಿಕೂಟ ಏನು ಜೆ ಅವರು ಮೈತ್ರಿಕೂಟ ಮಾಡ್ಕೊಂಡಿದ್ದಾರೆ ಏನು ಮಾಡಿದ್ರು ಇವತ್ತು ಅವ್ರವರು ಸಚಿವರು ತೊಗೊಳಿಕಷ್ಟೇ ಅವರು ಸಫಲರಾದರು ಅವರು ಯಶಸ್ವಿಯಾಗಿದ್ದು ಬಿಟ್ಟರೆ ರಾಜ್ಯಕ್ಕೆ ಏನು ಕೊಟ್ಟು ತಂದು ಕೊಟ್ಟರು ನಾನು ಇದನ್ನು ಮಾಧ್ಯಮ ಮುಖಾಂತರ ನಾನು ಕೇಳಬೇಕಾಗ್ತದೆ ಕೇಳಿದೆ ಹೊಟ್ಟೆ ಉರಿದಿದೆ ಇವತ್ತು ಇಷ್ಟು ದಿನ ಮಳೆ ಇಲ್ಲದೆ ಒಂದು ವನವಾಸ ಮಾಡಿದ್ರು ಕರ್ನಾಟಕ ರಾಜ್ಯದವರು ಈಗ ಮಳೆ ಜಾಸ್ತಿಯಾಗಿ ನೆರೆ ನೆರೆ ಬಂದ್ ಕೂತಿದೆ ನಮ್ಮ ನನ್ನ ಕ್ಷೇತ್ರದಲ್ಲೇ ಎನ್ ಎಚ್ ಸೆವೆಂಟಿ ಫೈವ್ ರಸ್ತೆ ರಸ್ತೆನೆ ಕೊಚ್ಕೊಂಡು ಹೋಗಿದೆ ಲ್ಯಾಂಡ್ ಸ್ಲೈಡ್ಸ್ ಆಗಿದೆ ಅದನ್ನು ಸಹ ಕೇಂದ್ರ ಸರ್ಕಾರ ಸಚಿವರು ಅಪೋಸಿಷನ್ ಪಾರ್ಟಿ ಲೀಡರ್ ಮೊನ್ನೆ ಬಂದು ನಮ್ಮ ಲೋಕಸಭೆ ಕ್ಷೇತ್ರದಲ್ಲೂ ನೋಡಿದ್ರು ಏನ್ ಮಾಡಿದ್ರು ಏನು ಪರಿಹಾರ ಕೊಡ್ಸಿದ್ರು ಇವರು ನಾನು ಮಾಧ್ಯಮ ಅಂತ ಕೇಳಲೇಬೇಕಾಗ್ತದೆ ಯಾಕಂತ ಹೇಳಿದ್ರೆ ಇವತ್ತು ಕರ್ನಾಟಕ ಅಂತ ಒಂದು ಪದವನ್ನು ಸಹ ಇವತ್ತು ಸಂಸತ್ನಲ್ಲಿ ಕೇಂದ್ರ ಸಹ ಕೇಂದ್ರ ಸರ್ಕಾರದವರು ಬಜೆಟ್ನಲ್ಲಿ ಹೇಳಿಲ್ಲ ಅಂತ ಹೇಳಿದ್ರೆ ಅದರಂತ ಕರ್ನಾಟಕ ರಾಜ್ಯ ಜನತೆಗೆ ಆಗಿರುವಂತಹ ಹವಾಮಾನ ಇದು ಇದು ನಾವೆಲ್ಲರೂ ಖಂಡಿತವಾಗಿಯೂ ವಿರೋಧಿಸ್ತೀವಿ ಮುಂದಿನ ನಿಮ್ಗೊಳ ಒಂದು ರೂಪುರೇಷೆ ಮಾಡಿ ಅನುದಾನ ತರಲಿಕ್ಕೆ ನಾವು ಹೋರಾಟವನ್ನು ಮಾಡ್ತೀವಿ ಅಂತ ನಾನು ಮಾಧ್ಯಮ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ